Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ರಕ್ತದ ಗುಂಪನ್ನ ಪತ್ತೆ ಮಾಡಿ ನೋಂದಾಯಿಸಲು ಧೋರಣೆ ಮಾಡಿ ಇನ್ನ ಗರ್ಭಿಣಿ ಸತತವಾಗಿ ಎರಡು ಗಂಟೆ ಪರದಾಡಿದ್ದಾರೆ. ಈ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಲಭ್ಯವಾಗ್ತಾ ಇದೆ. ಎರಡು ಗಂಟೆಗಳ ಕಾಲ ಗರ್ಭಿಣಿ ಪರದಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ರಕ್ತದ ಗುಂಪನ್ನ ಪತ್ತೆ ಮಾಡಿ ನೋಂದಾಯಿಸಲು ಧೋರಣೆ ಮಾಡಿದ ಹಿನ್ನೆಲೆ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಘಟನೆ ನಡೆದಿದೆ. ಪ್ರಯೋಗಶಾಲಾ ತಂತ್ರಜ್ಞರ ವಿರುದ್ಧ ಇದೀಗ ಆಕ್ರೋಶ ಕೂಡ ವ್ಯಕ್ತ ಆಗ್ತಾ ಇದೆ. ಎರಡು ಗಂಟೆಗಳ ಕಾಲ ಪರದಾಡಿದ ಗರ್ಭಿಣಿ, ಕಡೆಗೂ ದಕ್ಕಿದ ರಕ್ತ, ಪ್ರಾಣಾಪಾಯದಿಂದ ಮಹಿಳೆ ಪಾರಾಗಿದ್ದಾರೆ. ರಕ್ತದ ಗುಂಪನ್ನ ಪತ್ತೆ ಮಾಡಿ ನೋಂದಾಯಿಸಲು ಅಲ್ಲಿ ಧೋರಣೆ ವ್ಯಕ್ತ ಆಗ್ತಾ ಇದೆ. ಇನ್ನ ಇದರ ಬದ ಇದಕ್ಕೆ ಸಲುವಾಗಿ ಎರಡು ಗಂಟೆಗಳ ಕಾಲ ಗರ್ಭಿಣಿ ಪರದಾಡಿದ್ದಾರೆ. ಈ ಘಟನೆ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದಿದೆ. ಪ್ರಯೋಗಶಾಲಾ ತಂತ್ರಜ್ಞರ ವಿರುದ್ಧ ಆಕ್ರೋಶ ಇದೀಗ ವ್ಯಕ್ತ ಆಗ್ತಾ ಇದೆ. ಎರಡು ಗಂಟೆಗಳ ಕಾಲ ಸತತವಾಗಿ ಎರಡು ಗಂಟೆಗಳ ಕಾಲ ಗರ್ಭಿಣಿ ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ. ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಿಹಳ್ಳಿಯಲ್ಲಿ ಘಟನೆ ನಡೆದಿದ್ದು, ಕಡೆಗೂ ದಕ್ಕಿದ ರಕ್ತ, ಸದ್ಯ ಮಹಿಳೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಎಸ್ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ. ಎಸ್ ಅವರ ನಿರ್ಲಕ್ಷ್ಯದಿಂದ ಸತತವಾಗಿ ಎರಡು ಗಂಟೆಗಳ ಕಾಲ ಗರ್ಭಿಣಿ ಪರದಾಡುವಂತ ಪರಿಸ್ಥಿತಿ ಎದುರಾಗಿದೆ. ಇನ್ನ ಇದರ ವಿರ ಪ್ರಯೋಗಶಾಲಾ ತಂತ್ರಜ್ಞನ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಎಸ್ ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ರಕ್ತದ ಗುಂಪನ್ನ ಪತ್ತೆ ಮಾಡಿ ನೋಂದಾಯಿಸಲು ಧೋರಣೆ ತೋರಿದ ಪರಿಣಾಮ ಎರಡು ಗಂಟೆಗಳ ಕಾಲ ಸತತವಾಗಿ ಎರಡು ಗಂಟೆಗಳ ಕಾಲ ಗರ್ಭಿಣಿಯೊಬ್ಬರು ಪರದಾಡಿದ ಘಟನೆ ಎಂದು ನಡೆದಿದೆ. ಬಶೆಟ್ಟಿಹಳ್ಳಿ ಗ್ರಾಮದ ನೇತ್ರಾ ಮಂಜುನಾಥ್ ರವರ ತಾಯಿ ಕಾರ್ಡ್ನಲ್ಲಿ ಪ್ರಯೋಗಶಾಲಾ ತಂತ್ರಜ್ಞರು ರಕ್ತ ಪರೀಕ್ಷೆಯನ್ನ ಮಾಡಿದ್ರು. ನಂತರ ರಕ್ತದ ಗುಂಪು ತಾಯಿ ಕಾರ್ಡ್ನಲ್ಲಿ ನೋಂದಾಯಿಸಲು ನಿರ್ಲಕ್ಷ್ಯ ವಹಿಸಿದ ಕಾರಣ ಶಿಡ್ಲಘಟ್ಟ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆರಿಗೆ ಸಮಯದಲ್ಲಿ ಗರ್ಭಿಣಿಗೆ ರಕ್ತದ ಕೊರತೆಯಾದಾಗ ಮಧ್ಯರಾತ್ರಿ ರಕ್ತದ ಗುಂಪು ಪ್ರಯೋಗಕ್ಕಾಗಿ ಸುಮಾರು ಎರಡು ಗಂಟೆಗಳ ಕಾಲ ಪರದಾಡಿದ್ದಾರೆ. ಕೊನೆಗೂ ರಕ್ತ ದೊರಕಿದ್ದರಿಂದ ಸದ್ಯ ಗರ್ಭಿಣಿ ಪ್ರಾಣಾಪಾಯದಿಂದ ಪಾರಾಗಿರುವಂತದ್ದು. ಎಸ್ ಇನ್ನ ನಿರ್ಲಕ್ಷ್ಯ ತೋರಿರುವ ರಕ್ತ ಪ್ರಯೋಗಶಾಲಾ ರಕ್ತ ತಂತ್ರಜ್ಞರ ವಿರುದ್ಧ ಗರ್ಭಿಣಿ ಮಹಿಳೆ ಆ ಅಂದ್ರೆ ಮಂಜುನಾಥ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಅದೇನೋ ಇದಾಗಿರುತ್ತೆ. ಮಸ್ಟ್ ಹೊಸ ಕಾರ್ಡ್ ಇದೆಯಲ್ಲ, ಅದ್ರಲ್ಲಿ ಎಂಟ್ರಿ ಮಾಡ್ಬೋದಲ್ಲ.
ಪದೇ ಪದೇ ನನಗೆ ಯಾಕೆ ರಿಪೀಟ್ ಆಗ್ತಿದೆ ಇದು ಅಂತಂದ್ರೆ,
ಅದು ಹಳೆ ಮಗು, ಮೊದಲನೇ ಮಗುಗೆ ಇದಾಗಿರ್ಬೋದು, ಎರಡನೇ ಮಗುದಾದ್ರೂ ಇದು ಮಾಡ್ಬೋದಲ್ಲ. ಕಾರ್ಡ್ ಚೇಂಜ್ ಆಯ್ತಲ್ಲ, ಎರಡು ಎರಡು ವರ್ಷ ನಂತರ ತಾನೇ ಇದು ಇದಾಗಿರೋದು.
ಆಗಿರೋದು. ನಾನು ನೆಕ್ಸ್ಟ್ ಬಂದಾಗ ಮಾಡ್ಕೊಂಡಿಲ್ಲ.
ಗುರುಮೂರ್ತಿ ಸರ್, ಪದೇ ಪದೇ ನನಗೆ ಯಾಕೆ ರಿಪೀಟ್ ಆಗ್ತಿದೆ ಇದು ಅಂತಂದ್ರೆ, ಟೂ ಮಂತ್ಸ್ ಬ್ಯಾಕು ನಮ್ಮ ಮಿಸ್ಸಸ್ ಬ್ಲಡ್ ಚೆಕಪ್ ಅಂತ ಇಲ್ಲಿ ಬಂದಾಗ ಒಂದು ವಾರ ತಿರುಗಾಡ್ಸ್ಕೊಂಡ್ರು, ಲಿಕ್ವಿಡ್ ಇಲ್ಲ ಅಂತಂತ. ನಾನು ಟಿ ಎಚ್ ಹೋಗಿ ಮತ್ತೆ ಡಿ ಎಚ್ ಹೋಗಿ ರೆಫರ್ ಇನ್ಫಾರ್ಮ್ ಮಾಡಿದೆ, ಸರ್ ಈ ರೀತಿ ತೊಂದರೆ ಆಗ್ತಿದೆ, ಒಂದು ವಾರದಿಂದ ಲ್ಯಾಬ್ ಟೆಕ್ನಿಷಿಯನ್ ತಿರುಗಾಡ್ಸ್ಕೊಂತವ್ರೆ ಅಂತಂದಾಗ ಅವ್ರು ಈ ಕಡೆ ಫೋನ್ ಮಾಡಿ ದಿಬ್ಬರಳ್ಳಿ ಕಡೆಯಿಂದ ಲಿಕ್ವಿಡ್ ತಗೊಂಬಂದು ಚೆಕ್ ಮಾಡಿದ್ರು. ಅದೇ ಟಾರ್ಗೆಟ್ ಇಟ್ಕೊಂಡು ಮೇಡಮ್ ಹೇಳಿದ್ದಾರೆ, ಇವ್ರು ಕರ್ಕೊಂಬಂದು ನಮ್ಮ ಮಿಸ್ಸಸ್ ಬಂದಾಗ ನೋಡಿ ಮೇಡಮ್ ಇವರೇ ಯಜಮಾನ್ರ ಮೊನ್ನೆ ಬಂದು ಗಲಾಟೆ ಮಾಡಿದ್ದು ಅಂತಂದು ಮೇನವರು ಮೇಡಮ್ನವ್ರ ಹತ್ರ ಡಿಸ್ಕಷನ್ ಆಗಿದೆ, ಅರ್ಥ ಆಯ್ತಾ? ಅದೇ ಮೈಂಡಲ್ಲಿ ಇಟ್ಕೊಂಡು ನಂಗೆ ಬೇಕಂತ ಈ ರೀತಿ ತೊಂದರೆ ಮಾಡಿದ್ರು. ಅದರಿಂದ ಇಂಥ ವರ್ಕರ್ಸ್ ಇಲ್ಲಿ ಅವಶ್ಯಕತೆ ಇಲ್ಲ, ಆಯ್ತಾ? ನಮ್ಮ ನಮ್ಮ ಬಶೆಟ್ಟಳ್ಳಿ ಪಿ ಎಸ್ ಸಿನಲ್ಲಿ ನೆಗ್ಲಿಜೆನ್ಸ್ ಆಗಿ.
ಎಸ್ ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತಹ ಗುರುಮೂರ್ತಿ ನೀಡ್ತಾರೆ. ಗುರುಮೂರ್ತಿ, ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆ ಗರ್ಭಿಣಿ ಹೆಂಗಸಿಗೆ ನಿರ್ಲಕ್ಷ್ಯನ ತೋರಿಸಿದ್ದಾರೆ, ಇನ್ನ ರಕ್ತದ ರಕ್ತವನ್ನ ನೋಂದಾಯಿಸುವ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿ ಏನಿದೆ?
ನಮ್ಮ ಶಿಡ್ಲಘಟ್ಟ ತಾಲೂಕಿನ ಬಶೆಟ್ಟಹಳ್ಳಿ ಗ್ರಾಮದ ನೇತ್ರ ಮಂಜುನಾಥ್ ಎಂಬತಕ್ಕಂತ ಮಹಿಳೆಗೆ, ಗರ್ಭಿಣಿಯವರಿಗೆ ಹೆರಿಗೆ ಸಮಯದಲ್ಲಿ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಗೆ ಅಡ್ಮಿಟ್ ಮಾಡಕ್ ಹೋಗಿದ್ದಾರೆ. ಹೆರಿಗೆ ನೋವುಗಳು ಸ್ಟಾರ್ಟ್ ಆದಾಗ ಆಸ್ಪತ್ರೆಗೆ ದಾಖಲು ಮಾಡಿದಾಗ ಅಲ್ಲಿ ಏನಾಗಿದೆ, ಅಲ್ಲಿ ರಕ್ತದ ಕೊರತೆ ಸ್ವಲ್ಪ ಕಾದಿದೆ. ಅಂತ ಸಂದರ್ಭದಲ್ಲಿ ಇವಾಗ ರಕ್ತ ಬೇಕು, ರಕ್ತ ಬೇಕಂದ್ರೆ ಗುಂಪು ಯಾವ್ದಂತ ಅದರಲ್ಲಿ ತಾಯಿ ಕಾರ್ಡಲ್ಲಿ ಮೆನ್ಷನ್ ಮಾಡಿರಲ್ಲ ಅಂತ. ಆ ಯಾವಾಗ ತಾಯಿ ಕಾರ್ಡಲ್ಲಿ ಮೆನ್ಷನ್ ಮಾಡಿರ್ವ ಗುಂಪು ಯಾವ್ದಂತ ಪತ್ತೆ ಹಚ್ತಾರೆ, ಯಾವ ಡಾಕ್ಟರ್ ತಾನೆ ಯಾರು ಅಲ್ಲಿ ಬ್ಲಡ್ ಇದು ಕೊಡ್ಬೇಕಾದ್ರೆ ಆ ಗುಂಪು ತಿಳಿಸ್ಬೇಕಲ್ಲ, ಇಲ್ಲಾಂದ್ರೆ ಯಾವ ತರ ಕೊಡ್ತಾರೆ ಅವರು? ಅಂತ ಸಮಾಜದಲ್ಲಿ ಅದು ಎಂಟ್ರಿ ಮಾಡಿದಿರ ಇಲ್ಲಿ ಬಶೆಟ್ಟಲ್ಲಿ ಆ ಪ್ರಯೋಗ ತಜ್ಞರ ಒಂದು ನಿರ್ಲಕ್ಷ್ಯದಿಂದ ಈ ತರ ತೊಂದರೆಯನ್ನು ಅನುಭವಿಸಿದ್ದಾರೆ.
ಅಲ್ಲಿ ಆ ಸುಮಾರು ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಆ ಲ್ಯಾಬ್ ಟೆಕ್ನಿಷಿಯನ್ ಯಾರು ಸಾರ್ವಜನಿಕ ಆಸ್ಪತ್ರೆ ನೈಟ್ ಅಲ್ಲಿ ಯಾರು ಇರೋದಿಲ್ಲ ಮೋಸ್ಟ್ಲಿ ಅನ್ಸ್ತದೆ. ಅಂತ ಸಂದರ್ಭದಲ್ಲಿ ಇವರು ಆ ಗುಂಪು ಪತ್ತೆ ಹಚ್ಚೋದಕ್ಕೆ ಎಲ್ಲೋ ಪ್ರೈವೇಟ್ ಹಾಸ್ಪಿಟ್ಲ್ ಪಾಪ ಎಲ್ಲೋ ಬೇರೆ ಕಡೆ ಹೋಗಿ ಅಲ್ಲಿ ಎಬ್ಬರಿಸ್ಕೊಂಡು ಯಾರನ್ನೋ ಬೇರೆ ಒಂದ್ ಕರ್ಕೊಂಡ್ಬಂದು ಅಲ್ಲಿ ಚೆಕ್ ಮಾಡಿಸಿ ಅಂತ ಇದ್ರಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಬ್ಲಡ್ ತಕೊಂಡ್ಬಂದು ಆ ಬ್ಲಡ್ ಕೊಡಂತ ಕೆಲಸ ಅವತ್ತು ಮಾಡಿದ್ದಾರೆ.
ಹ್ಮ್ ಹ್ಮ್ ಎಸ್, ಹನ್ನೆರಡು ಗಂಟೆ ಅಂತ ಹೇಳಿದ್ರೆ ಇನ್ನ ಅಲ್ಲಿ ಎಮರ್ಜೆನ್ಸಿ ಸ್ಥಿತಿ ಬಂದ್ರೆ ಏನ್ ಗತಿ? ಇದಕ್ಕೆಲ್ಲ ಅವರು ಮುನ್ನೆಚ್ಚರಿಕೆ ಕ್ರಮವನ್ನ ಕೈಗೊಂಡಿರ್ಬೇಕಲ್ವಾ?
ಆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿರ್ಬೇಕು. ಯಾಕಂದ್ರೆ ಇವಾಗ ಬ್ಲಡ್ ಗ್ರೂಪ್ ಯಾವ್ದಂತ ಮೆನ್ಷನ್ ಮಾಡಿದ್ರೆ ಅಲ್ವಾ ಅಲ್ಲಿ ಯಾವ್ದು ಬ್ಲಡ್ ಯಾವ್ದು ಕೊಡ್ಬೇಕನ್ನೋದು ಅಲ್ಲಿ ತಿಳಿತದೆ. ಅದು ಮೆನ್ಷನ್ ಮಾಡದಿರೋ ಕಾರಣ ಇಲ್ಲಿ ಅದು ಈ ತರ ತೊಂದರೆಗಳಿಗೆ ಈ ತರ ಪ್ರಾಬ್ಲಮ್ ಆಯ್ತು.
ಹ್ಮ್ ಹ್ಮ್
ಇದರಿಂದ ಸಾರ್ವಜನಿಕ ಆಸ್ಪತ್ರೆಗೆ ಭೇಟಿ ಕೊಟ್ಟು ಅಲ್ಲಿನ ಡಾಕ್ಟ್ರು ಮತ್ತೆ ಅಲ್ಲಿ ಪ್ರಯೋಗಾಲಯ ಶಾಲೆದ ಮತ್ತೆ ಈ ತಂತ್ರಜ್ಞರ ಅವರ ಒಂದು ಇದು ಆ ಆಯ್ತು ಕೇಳಿದಾಗ ಅವರು ಆಯ್ತು ಇದ್ರ ಬಗ್ಗೆ ನಾವು ನಾವು ತಪ್ಪಾಯ್ತು ಅಂತ ಅವರು ಒಪ್ಕೊಂಡಿದ್ದಾರೆ.
ಯಾಕೆ ಈ ತರ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ? ಅವ್ರು ಫಸ್ಟ್ ಆಫ್ ಆಲ್ ಅವರು ಅಲ್ಲಿ ಮೆನ್ಷನ್ ಮಾಡಿರ್ಬೇಕಲ್ವಾ, ಈ ತರ ಎಮರ್ಜೆನ್ಸಿ ಅಂತ ಬಂದಾಗ ತುಂಬಾ ಕಷ್ಟ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಗಿಲ್ಲ.
ಇವ್ರು ಏನ್ ಹೇಳ್ತಾರೆ, ಆ ಇವ್ರು ಪ್ರಯೋಗಾಲಯ ಇವರು ಲ್ಯಾಬ್ ಟೆಕ್ನಿಷಿಯನ್ ಏನ್ ಹೇಳ್ತಾರೆ, ನಾವು ಮೊದ್ಲು ಹೆರಿಗೆ ಕಾರ್ಡ್ ಇತ್ತಲ್ಲ ಆ ಕಾರ್ಡ್ ತಕೊಂಬರ್ರಿ, ಅದ್ರಲ್ಲಿ ಮಿಷನ್ ಆಗುತ್ತೆ ಅದು ಮಾಡ್ಕೊಂತೀನಿ ಅಂತ ಹೇಳಿದ್ದಾರೆ. ಅವರು ಆ ಕಾರ್ಡ್ ಇದೆಯೋ ಇಲ್ವೋ ಕಳಿಸ್ ಯಾವಾಗ ಆಗಿರೋ ಡೆಲಿವರಿಗಳು ಕಾರ್ಡ್ಗಳು ಇಟ್ಕೊಂಡಿರ್ತಾರಲ್ಲ, ತಾಯಿ ಕಾರ್ಡ್ಸ್ ಇಟ್ಕೊಂಡಿರ್ತಾರೋ ಇಲ್ವೋ, ಆ ಕಾರ್ಡ್ ತಕೊಂಡ್ ಬಂದಿರಲ್ಲ. ಆಮೇಲೆ ಬ್ಲಡ್ ಪರೀಕ್ಷೆಗೆ ಇದ್ ಮಾಡ್ಬೇಕಾದ್ರೆ ಅಲ್ಲಿ ಲಿಕ್ವಿಡ್ ಇಲ್ಲ ಅಂತಕ್ಕಂಥದ್ದು ಅಲ್ಲಿ ತಿಳಿದು ಬಂದು ಒಂದು ವಾರ ಸತಾಯಿಸಿದ್ದಾರೆ. ಶೆಟ್ಟಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ವಾರ ಸತಾಯಿಸಿದ್ದಾರೆ, ನಾವು ಲಿಕ್ವಿಡ್ ಇಲ್ಲ ಪ್ರಯೋಗ ಮಾಡಕ್ ಆಗಲ್ಲ ಅಂತ. ಆಮೇಲೆ ಇಲ್ಲಿ ಟಿ ಎಚ್ ಅವ್ರ ಗಮನಕ್ಕೆಲ್ಲ ತಂದಿದ್ದಾರೆ. ಈ ಮಂಜುನಾಥ್ ಅಂತಕ್ಕಂಥವ್ರು ಟಿ ಎಚ್ ಅವ್ರ ಗಮನಕ್ಕೆ ತಕೊಂಡ್ಬಂದಾಗ ಅಲ್ಲಿ ದಿಬ್ಬೂರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಲಿಕ್ವಿಡ್ ತಕೊಂಡ್ಬಂದು ಪರೀಕ್ಷೆಯನ್ನು ಮಾಡಿದ್ದಾರೆ. ಆ ಮಾಡಿದ್ರು ಅಲ್ಲಿ ಮೇನ್ ಯಾವಾಗ ಎಂಟ್ರಿ ಮೇನ್ ಪರೀಕ್ಷೆ ಆಗಿದೆ ಆದಂತ ಸಂದರ್ಭದಲ್ಲಿ ಅವ್ರು ಮೆನ್ಷನ್ ಮಾಡ್ಬೇಕಾಗಿತ್ತು, ಬ್ಲಡ್ ಇಂತ ಗ್ರೂಪ್ ಅಂತ ಅಲ್ಲಿ ಮೆನ್ಷನ್ ಮಾಡ್ಬೇಕಾಗಿತ್ತು. ಆ ಕೆಲಸ ಮಾಡದೆ ನಿರ್ಲಕ್ಷ್ಯಕ್ಕೆ ಕಾರಣವಾದಂತ ಇದು ತೊಂದರೆಯಿಂದ ಇವತ್ತು ಈ ರೀತಿ ಪರದಾಡುವ ಪರಿಸ್ಥಿತಿಗೆ ಅಲ್ಲಿ ಬಂದಿತ್ತು.
ಹ್ಮ್ ಹ್ಮ್ ಎಸ್, ಲಿಕ್ವಿಡ್ ಖಾಲಿ ಆಗಿದೆ, ಒಂದ್ ವಾರ ಆದ್ರೂ ತರ್ಸ್ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದೀರಾ, ಯಾಕೆ ಅಲ್ಲಿನ ಪರಿಸ್ಥಿತಿ ಹೇಗಿದೆ?
ಹೌದು, ಹೌದಾ, ದಿಬ್ಬೂರಹಳ್ಳಿ ಸಾರ್ವಜನಿಕ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಲಿಕ್ವಿಡ್ ತಕೊಂಡ್ಬಂದು ಪರೀಕ್ಷೆಯನ್ನು ಮಾಡಿ ಅದು ಎಂಟ್ರಿ ಮಾಡಿ ಪರೀಕ್ಷೆ ಮಾಡಿದ್ದಾರೆ. ಮಾಡಿ ಎಂಟ್ರಿ ಮಾಡದಿರೋ ಆ ಕಾರಣದಿಂದ ಇವತ್ತು ಹೆರಿಗೆ ಸಮಯದಲ್ಲಿ ಆ ಗರ್ಭಿಣಿಗೆ ತೊಂದರೆ ಆಗಿದೆ.
ಎಸ್, ಈಗ ಅವರು ಎರಡು ಗಂಟೆಗಳ ಕಾಲ ಅವರು ಗರ್ಭಿಣಿ ಪರದಾಡಿದ್ದಾರೆ, ಏನಾದ್ರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಯಾರ್ ಗತಿ ಅಂತ?
ಏನು ಹೆಚ್ಚು ಕಡಿಮೆ ಆಗಿದೆ ಸಾರ್ವಜನಿಕ ಆಸ್ಪತ್ರೆ ಸಿಬ್ಬಂದಿಗೆ ಕಾರಣ ಆಗ್ತಿತ್ತು.
ಹ್ಮ್ ಹ್ಮ್
ಅಲ್ಲಿ ಯಾಕಂದ್ರೆ ಇವಾಗ ಬಶೆಟ್ಟಹಳ್ಳಿ ಒಬ್ಬ ಲ್ಯಾಬ್ ಟೆಕ್ನಿಷಿಯನ್ ಮಾಡಿರೋ ಒಂದು ಒಂದು ನಿರ್ಲಕ್ಷ್ಯದಿಂದ ಈ ತರ ತೊಂದರೆ ಆಗಿದೆ.
ಹ್ಮ್ ಹ್ಮ್
ಇದೆಲ್ಲ ವಿಚಾರಣೆ ಮಾಡಿದಾಗ ಅಲ್ಲಿ ಆ ಟಿ ಎಚ್ ಅವ್ರ ಗಮನಕ್ಕೂ ತಂದ್ವಿ. ಟಿ ಎಚ್ ಅವರು ಹಾಸ್ಪಿಟ್ಲಿಗೆ ಭೇಟಿ ನೀಡು ಅಲ್ಲಿ ಎಲ್ಲ ವಿಚಾರಿಸಿದ್ದಾರೆ.
ಹ್ಮ್ ಹ್ಮ್
ಅಲ್ಲಿ ತಪ್ಪಾಯ್ತು ಅಂತ ಅವರು ಕೇಳ್ಕೊಂಡಿದ್ದಾರೆ. ಆ ಲ್ಯಾಬ್ ಟೆಕ್ನಿಷಿಯನ್ ಏನಿದ್ದಾರೋ ಅವರು ತಪ್ಪಾಯ್ತು ಅಂತ ಟಿ ಎಚ್ ಅವರು ಸಹ ಕೇಳಿದ್ದಾರೆ.
ಹ್ಮ್ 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 ಹ್ಮ್
ಅವರು ಸಮಜಾಯಿಸಿ ಕೊಡ್ಲು ಲೆಟರ್ ಕೊಡಿ ಅಂತ ಅವರು ಟಿ ಎಚ್ ಅವ್ರಿಗೆ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಅವ್ರು ಮಾಡಿದ ಒಂದು ನಿರ್ಲಕ್ಷ್ಯತೆಯಿಂದ ಆ ಗರ್ಭಿಣಿ ಪಾಪ ಸತತವಾಗಿ ಎರಡು ಗಂಟೆ ನೋವನ್ನ ಅನುಭವಿಸಿದ್ದಾರೆ.
ಹೌದು, ಒಂದು ಯಾವ್ದೋ ಒಬ್ಬ ಹೆಣ್ಣು ಯಾವ್ದೋ ಗರ್ಭಿಣಿ ಸಂದರ್ಭದಲ್ಲಿ ಒಂದು ರಕ್ತದ ಪರಿಸ್ಥಿತಿ ಎದುರಾದಾಗ ಅಲ್ಲಿ ಎಂತ ನೋವು ಎಂತ ಇದಾಗುತ್ತೆ ಆ ಮಹಿಳೆಗೆ ಗೊತ್ತಾಗಿರುತ್ತೆ ಮೇಡಮ್.
ಹ್ಮ್ ಹ್ಮ್
ಅದ್ರ ಕಷ್ಟಗಳು ಆ ಬೀಳಂತವ್ರಿಗೆ ಗೊತ್ತಾಗುತ್ತೆ.
ಹೌದು. ಹ್ಮ್ ಹ್ಮ್
ಇಂಥ ಪರಿಸ್ಥಿತಿ ಏನಾಗ್ಬೇಕಂತ ಇದು ತೊಂದರೆ ಇಲ್ಲ. ಎಲ್ಲ ತಿಳುವಳಿಕೆ ಇರೋಂಥವ್ರು ಎಲ್ಲ ಬೇರೆ ಕಡೆ ಹೋದ್ರು, ಎಲ್ಲ ಪ್ರೈವೇಟ್ ಅಲ್ಲಿ ಏನೋ ಇದು ಮಾಡ್ಕೊಂಡ್ ಬಂದು ಎಲ್ಲ ಚೆಕ್ ಮಾಡಿಸಿ ಇಂಥ ಗುಂಪು ಅಂತ ಎಂಟ್ರಿ ಮಾಡಿಸ್ಕೊಂಡ್ ಬಂದು ತಕೊಂಬಂದ್ರು ಸರಿ ಹೋಯ್ತು.
ಹ್ಮ್ ಹ್ಮ್
ಇನ್ನು ಬೇರೆ ಏನು ತಿಳಿದಿರೋಂತ ಅಂತ ವ್ಯಕ್ತಿಗಳಾದ್ರೆ ಅವ್ರ ಪರಿಸ್ಥಿತಿ ಇನ್ಯಂಗ್ ಈ ತರ ಇರುತ್ತೆ, ಯಾವ ತರ ಇರುತ್ತೆ, ಅವ್ರು ಯಾವ ರೀತಿ ಜೀವನ ಮಾಡ್ಬೇಕಾ ಆ ಒಂದು ಪರದಾಡಂತ ಪರಿಸ್ಥಿತಿಯಲ್ಲಿ ಏನಾಗುತ್ತೆ, ಅವ್ರ ದಿಕ್ಸೂಚಿ ಏನ್ ಮಾಡ್ತಾರೆ ಆ ವ್ಯಕ್ತಿಗಳು ಅಂತಕ್ಕಂಥದ್ದು ಅವ್ರಿಗೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗುತ್ತೆ ಮೇಡಮ್.
ಹ್ಮ್ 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 ಹೌದು. ಎಸ್, ಖಂಡಿತವಾಗಿ. ಇನ್ನ ಇದ್ರ ಬಗ್ಗೆ ಆಕೆಯ ಗಂಡ ಮಂಜುನಾಥ್ ಏನ್ ಹೇಳ್ತಾರೆ?
ಹೌದು, ಇಂಥ ನಮ್ಗೆ ಇಂಥ ನಿರ್ಲಕ್ಷ್ಯ ತೋರ್ತಾರಂತ ಇಂಥ ಒಬ್ಬ ಇವರು ನಮ್ಗೆ ಬೇಡ ಲ್ಯಾಬ್ ಟೆಕ್ನಿಷಿಯನ್, ಇವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡಿ ಸುಮಾರು ವರ್ಷದಿಂದ ಇವರು ಕೆಲಸ ಮಾಡ್ತಿರೋದ್ರಿಂದ ಸುಮ್ಮನೆ ಇಲ್ಲಿ ಇದಾಗ್ತಿದೆ, ನಿರ್ಲಕ್ಷ್ಯ ತೋರ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಏನ್ ಮಾಡ್ತಿದ್ದಾರೆ, ನಾವು ಯಾವಾಗ ಆ ಲಿಕ್ವಿಡ್ ಇಲ್ಲ ಅಂತ ವಾರ ಯಾವಾಗ ಇದು ಸತಾಯಿಸಿದ್ರು ಅಂತ ಸಂದರ್ಭದಲ್ಲಿ ನಾವು ಟಿ ಎಚ್ ಅವ್ರ ಗಮನಕ್ಕೆ ತಂದು ಲಿಕ್ವಿಡ್ ನಾವು ಬೇರೆ ಕಡೆಯಿಂದ ತರಿಸಿ ಅಲ್ಲಿ ಕೊಟ್ಟು ಚೆಕ್ ಮಾಡಿಸಿದ್ದಕ್ಕೆ ಇದನ್ನು ಮುನ್ಸ್ನಲ್ಲಿ ಇಟ್ಕೊಂಡು ಈ ತರ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಆ ಮಂಜುನಾಥ್ ತಿಳಿಸಿದ್ರು ಮೇಡಮ್.
ಹ್ಮ್ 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 ಹ್ಮ್
ತಿಳಿಸಿದಾಗ ಅವರು ಇಲ್ಲ, ಇದೊಂದೇ ನಮ್ಗೆ ಇದೊಂದೇ ಮಿಸ್ ಆಗಿರೋದು, ನಾವು ಯಾವುದೇ ತರ ಮಾಡಿಲ್ಲ, ನಮ್ದು ತಪ್ಪಾಯ್ತು ಅಂತ ಅವರು ಒಪ್ಕೊಂಡಿದ್ದಾರೆ ಮೇಡಮ್.
ಹ್ಮ್ ಹ್ಮ್ ಎಸ್, ಅಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ?
ಅವರು ಮೂರ್ನಾಲ್ಕು ವರ್ಷದಿಂದ ಇದೇ ಮಾಡ್ತಿದ್ದಾರೆ ಮೇಡಮ್.
ಮೂರು ನಾಲ್ಕು ವರ್ಷಗಳಿಂದ ಇದೊಂದೇ ಮೊದಲನೇ ಬಾರಿಗೆ ಈ ತರ ತಪ್ಪು ನಡೆದಿರೋದು?
ಹಾ, ಮೊದಲನೇ ಬಾರಿಗೆ ತಪ್ಪು ನಡೆದಿದೆ.
ಎಸ್, ಅವರು ಎಚ್ಚೆತ್ಕೋಬೇಕನ್ಸುತ್ತೆ ಇವಾಗ್ಲಾದ್ರೂ.
ಹಾ, ಇವಾಗ ಎಚ್ಚೆತ್ಕೊಬೇಕು. ಅದೇ ತರ ಅವರು ಟಿ ಎಚ್ ಅವರು ಅವರಿಗೆ ತಿಳಿಸಿದ್ದಾರೆ.
ಹ್ಮ್ ಹ್ಮ್
ಎಲ್ಲ ಸಭೆ ಕರೆದು ನೆಲೆ ಎಲ್ಲ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್
ಮಾಡಿ ಇವತ್ತು ಇವತ್ತು ನಾವು ತಪ್ಪಾಯ್ತು ಅಂತ ಅವರು ಕೇಳ್ಕೊಂಡಿದ್ದಾರೆ. ನಮ್ದು ತಪ್ಪಾಯ್ತು, ಇದೇ ರೀತಿ ನಾನು ಯಾವತ್ತೂ ಮಾಡೋದಿಲ್ಲ ಅಂತಕ್ಕಂಥದ್ದು ಅವರು ಹೇಳಿದ್ದಾರೆ.
ಹ್ಮ್ ಹ್ಮ್
ಆದ್ರೆ ಇವಾಗ ಅಲ್ಲಿನ ಸಾರ್ವಜನಿಕರು ಏನ್ ಹೇಳ್ತಿದ್ದಾರೆ, ಇಲ್ಲ ಇಂಥ ಲ್ಯಾಬ್ ಟೆಕ್ನಿಷಿಯನ್ ನಮ್ಗೆ ಬೇಡ, ಇಂಥವ್ರು ಬೇರೆ ಕಡೆ ಹಾಕಿ ಬೇರೆ ಕಡೆ ಬೇರೆ ಇರೋರ್ನ ನಮ್ ಕಡೆ ಚೇಂಜ್ ಮಾಡಿ
ಹ್ಮ್ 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 ಹ್ಮ್
ಅಂತ ಅವರು ಒತ್ತಾಯ ಮಾಡ್ತಿದ್ದಾರೆ ಮೇಡಮ್.
ಎಸ್, ಧನ್ಯವಾದಗಳು ಗುರುಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಧನ್ಯವಾದಗಳು ಮೇಡಮ್.
ಎಷ್ಟು ಮುಖ್ಯ ಹೇಳಿ.
ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಯಾವ್ದು ಹಳೇದು ತಗೊಂಡ್ ಬಂದಿಲ್ಲ. ಹ್ಮ್. ಹಳೇದು ಹಳೇದೆ, ಹೊಸದಾಗಿ ನೀವೇನ್ ಬರ್ದಿದ್ದೀರಿ ಹೇಳಿ ಅಲ್ಲಿ?
ಹಳೇದೆಲ್ಲ ಬಿಟ್ಟಾಕಪ್ಪ, ಅವ್ರು ಕೇಳ್ತಿರೋದು ಅದನ್ನೇ. ಬಂದಾಗ ಏನ್ ಸಿಕ್ಕಲ್ಲ ಅದು
ಹಳೇದನ್ನ ಬಿಟ್ಟಾಕಿದ್ವಿ, ಹೊಸದಾಗಿ ಏನಲ್ಲಿ?
ಯಾಕೆ ಬ್ಲಡ್ ಟೆಸ್ಟ್ ಮಾಡಕ್ ಫೆಸಿಲಿಟಿ ಇಲ್ವಾ ಹಾಸ್ಪಿಟಲ್ ಅಲ್ಲಿ?
ನೀವು ಅಸೆಂಟ್ ಏನ್ ಬರ್ದಿದ್ದೀರಿ ಅಂತ?
ಇದೆ ಸರ್, ಯಾಕೆ?
ಮತ್ತೆ ಯಾಕೆ ಇವಾಗ ಇನ್ನೊಂದು ಮಗುಗೆ ಗರ್ಭಿಣಿ ಆದಾಗ ಅವಳು ಹೊಸದಾಗಿ ನೀವು ಎಲ್ಲ ಟೆಸ್ಟ್ಗಳು ಮಾಡ್ಬೇಕಾಗ್ತದಲ್ಲ?
ಹೌದು ಸರ್,
ಮಾಡಿದಾಗ ಎಂಟ್ರಿ ಮಾಡ್ಬೇಕಲ್ವಾ?
ಹೌದು ಸರ್, ಮಾಡ್ಬೇಕು. ಆದ್ರೆ ಅದು ತಗೊಂಬರಕ್ ಹೇಳಿದ್ದೆ, ಎರಡ್ ಮೂರ್ ಸತಿನೂ ಹೇಳಿದ್ದೀನಿ ನಾನು.
ಮೇಡಮ್, ತಾಯಿ ಕಾರ್ಡು ಇರುತ್ತೋ ಇರಲ್ವೋ, ಹಳೇದು ಯಾವಾಗ ಇವಾಗ ಎರಡು ವರ್ಷದಿಂದ ಅದೇನೋ ಇದಾಗಿರುತ್ತೆ. ಮಸ್ಟ್ ಹೊಸ ಕಾರ್ಡ್ ಇದೆಯಲ್ಲ, ಅದ್ರಲ್ಲಿ ಎಂಟ್ರಿ ಮಾಡ್ಬೋದಲ್ಲ? ಅದು ಹಳೆ ಮಗು ಮೊದಲನೇ ಮಗುಗೆ ಇದಾಗಿರ್ಬೋದು, ಎರಡನೇ ಮಗುದಾದ್ರೂ ಇದು ಮಾಡ್ಬೋದಲ್ಲ.
ಪದೇ ಪದೇ ನನಗೆ ಯಾಕೆ ಆಗ್ತಿದೆ ಇದು ಅಂತಂದ್ರೆ
ಕಾರ್ಡ್ ಚೇಂಜ್ ಆಯ್ತಲ್ಲ, ಎರಡು ಎರಡು ವರ್ಷ ನಂತರ ತಾನೇ ಇದು ಇದಾಗಿರೋದು.
ಆಗಿರೋದು. ನಾನು ನೆಕ್ಸ್ಟ್ ಬಂದಾಗ
ಎಸ್, ಈ ಕುರಿತು ಮಾತನಾಡೋಕೆ ನನ್ನೊಟ್ಟಿಗಿದ್ದಾರೆ ಗರ್ಭಿಣಿ ಪತಿ ಮಂಜುನಾಥ್ ಅವರು. ಎಸ್ ಮಂಜುನಾಥ್, ಅಲ್ಲಿ ಯಾವ ರೀತಿ ಆ ಒಂದು ನಿರ್ಲಕ್ಷ್ಯವನ್ನ ತೋರಿಸಿದ್ರು ಸ್ವಲ್ಪ ಕೂಲಂಕುಷವಾಗಿ ಹೇಳ್ತೀರಾ?
ಮೇಡಮ್, ನಮ್ಮ ಮಿಸ್ಸಸ್ ಅವ್ರ ತಾಯಿ ಕಾರ್ಡಲ್ಲಿ ಕೆಲವು ವಿಚಾರಗಳು, ಇವಾಗ ಸಿ ಬಿ ಸಿ ಅದು ಮತ್ತೆ ಎಚ್ ಐ ವಿ ಮತ್ತೆ ಬ್ಲಡ್ ಚೆಕಪ್, ಯೂರಿನ್ ಚೆಕಪ್ ಇವೆಲ್ಲ ಚೆಕ್ ಮಾಡೋದು ನಮ್ಗೆ ಅಷ್ಟು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಮಂತ್ಲಿ ಮಂತ್ಲಿ ಹೋಗ್ತಿದ್ವಿ, ಕರೆಕ್ಟ್ ಆಗಿ ಚೆಕ್ ಮಾಡಿಸ್ಕೊಂಡು ಒಂದ್ ಲಿಮಿಟ್ ಅಲ್ಲಿ ಕರೆಕ್ಟ್ ಆಗಿ ಇದೆಯಪ್ಪ ಅಂತ ಡಾಕ್ಟರ್ ಮತ್ತೆ ಅವರೆಲ್ಲ ಹೇಳ್ತಿದ್ರು, ಲ್ಯಾಬ್ ಟೆಕ್ನಿಷಿಯನ್ ಇವರೆಲ್ಲಾನು ಹೋಗಿ ಬರ್ತಾ ಇದ್ವಿ. ಲಾಸ್ಟ್ ಇನ್ ಫಿಫ್ಟೀನ್ ಡೇಸ್ ಅಲ್ಲಿ ಡೆಲಿವರಿ ಆಗ್ತಾಳೆ ಅಂತ ಆವಾಗ್ಲೂ ಹೋಗಿದ್ವಿ, ಎಲ್ಲ ಕರೆಕ್ಟ್ ಆಗಿ ತಗೊಂಡೋಗಿ ಅಂತ ತಾಯಿ ಕಾರ್ಡ್ ಕೊಟ್ರು. ಅವಾಗ ನಮ್ಮ ಮಿಸ್ಸಸ್ಗೆ ನೋವುಗಳು ಸ್ಟಾರ್ಟ್ ಆದಾಗ ಹಾಸ್ಪಿಟ್ಲ್ ಕರ್ಕೊಂಡು ಹೋದಾಗ ಅಲ್ಲಿ ಶಿಡ್ಲಘಟ್ಟ ತಾಲೂಕು ಹಾಸ್ಪಿಟ್ಲ್ ಹೋದಾಗ ಅಲ್ಲಿ ಅಗ್ನಿ ಸರ್ ಅಂತಿದ್ರು. ತಾಯಿ ಕಾರ್ಡ್ ತಗೊಂಡೋಗಿ ಕೊಟ್ಟಿದ ತಕ್ಷಣ, ಯಾಕಂದ್ರೆ ಈವ್ನಿಂಗ್ ಟೈಮು ಅಲ್ಲಿ ನೋವುಗಳು ಸ್ಟಾರ್ಟ್ ಆಗಿದೆ ನಮ್ಮ ಮಿಸ್ಸಸ್ಗೆ. ಅಲ್ಲಿ ಕೊಟ್ಟಿದ ತಕ್ಷಣ ಅವರು ಏನಪ್ಪಾ ತಾಯಿ ಕಾರ್ಡ್ ಅಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಮತ್ತೆ ಅವರು ಸೈನ್ ಮಾಡಿಲ್ಲ, ಮತ್ತೆ ಯಾವ ಪಾಸಿಟಿವ್ ಬ್ಲಡ್ ಅಂತ ಎಂಟ್ರಿ ಮಾಡಿಲ್ಲ, ಮತ್ತೆ ಕೆಲವು ಸಿ ಬಿ ಸಿ ರಿಪೋರ್ಟ್ ಏನು ಎಂಟ್ರಿ ಮಾಡಿಲ್ವಲ್ಲಪ್ಪ, ನಾನು ಇಲ್ಲಿ ಟ್ರೀಟ್ಮೆಂಟ್ ಕೊಡಕ್ಕಾಗಲ್ಲ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ರೆಫರ್ ಮಾಡ್ತೀನಿ ಅಂತಂದ್ರು. ಅವಾಗ ಏನೋ ಸ್ವಲ್ಪ ಹಿಂಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅಷ್ಟೊತ್ತಲ್ಲಿ ಹೋಗಿ ಅವ್ರು ಬೇ ಕೇಳಿದ ರಿಪೋರ್ಟ್ಸ್ ಎಲ್ಲಾನು ಪ್ರೈವೇಟ್ ಅಲ್ಲಿ ಮಾಡಿಸ್ಕೊಂಡ್ ಬಂದು ಕೊಟ್ಟಾದ್ಮೇಲೆ ತಿರ್ಗಿ ಬ್ಲಡ್ ಸಾಲ್ಟೇಜ್ ಬಂತು ಏನೋ, ಅದು ಹೋಗಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಇದು ಬ್ಲಡ್ ಬ್ಯಾಂಕ್ ಹೋಗಿ ಅಲ್ಲಿಂದ ತಗೊಂಡ್ ಹಾಕಿ ನೈಟ್ ಅಲ್ಲಿ ಮೇಡಮ್ ಹನ್ನೆರಡು ಹನ್ನೆರಡು ಗಂಟೆಯಲ್ಲಿ ಡೆಲಿವರಿ ಆದ್ಲು. ಈ ರೀತಿ ಸ್ವಲ್ಪ ಜಾಸ್ತಿ ಪ್ರಾಬ್ಲಮ್ ಆಯ್ತು ನನಗೆ. ಇದು ಮೂರನೇ ಟೈಮ್ ಮೇಡಮ್. ಮೊನ್ನೆ ಇನ್ನು ಎರಡು ಟೈಮು ಹಿಂದೆ ಈ ಬ್ಲಡ್ ಚೆಕಪ್ ಅಂತ ಹೋದಾಗ ಏನು ಅಲ್ಲಿ ಲಿಕ್ವಿಡ್ ಇಲ್ಲ ಅಂತ ಹೇಳಿ ಪದೇ ಪದೇ ನಮ್ಮ ಮಿಸ್ಸಸ್ ವಾಪಸ್ ಕಳ್ಸೋದು ಈ ರೀತಿ ಎಲ್ಲ ಆಗ್ತಿತ್ತು. ಅವಾಗ ಹೋಗಿ ನಾನು ಕ್ವಶನ್ ಮಾಡಿದೆ ಟಿ ಎಚ್ ಒ ಸಾಹೇಬ್ರಿಗೂ ಮತ್ತೆ ಡಿ ಎಚ್ ಒ ಸಾಹೇಬ್ರಿಗೆ ಇಬ್ರಿಗೂ ಮಾತಾಡಿದೆ, ಏನ್ ಸರ್ ಒಬ್ಬ ಗರ್ಭಿಣಿ ಗರ್ಭಿಣಿನ ಒಂದ್ ಎರಡು ಮೂರು ಟೈಮ್ ವಾಪಸ್ ಕಳ್ಸಿಕೊಡ್ತಿದಾರ, ಲಿಕ್ವಿಡ್ ಇಲ್ಲ ಅಂತಂತ ಏನ್ ನಡೀತಿದೆ ಏನಂತ ನಾನು ಅವ್ರನ್ನ ಕೇಳ್ದೆ. ಅವಾಗ ಅವ್ರು ಡಿ ಎಚ್ ಒ ಸಾಹೇಬರು ಇಲ್ಲ, ಸ್ಟೇಟ್ ಗೌರ್ಮೆಂಟ್ ಮೊನ್ನೆ ರೀಸೆಂಟ್ ಆಗಿ ಒಂದೊಂದು ಪಿ ಎಚ್ ಸಿಗೆ ಎಂಬತ್ತೆಂಬತ್ ಸಾವಿರ ಕೊಟ್ಟಿದ್ಯಪ್ಪ, ಏನೋ ಅಮೌಂಟ್ ರಿಲೀಸ್ ಆಗಿದೆ, ಲಿಕ್ವಿಡ್ ಇಲ್ಲ ಅಂತ ಹೇಳಕ್ಕಿಲ್ಲ, ನಾನು ಟಿ ಎಚ್ ಒ ಸಾಹೇಬನ್ ವೆಂಕಟೇಶ್ ಮೂರ್ತಿನ ಮಾತಾಡಿ ಕನ್ಫರ್ಮ್ ಮಾಡ್ತೀನಿ ಅಂತಂತ ಹೇಳಿದ್ರು. ಈ ರೀತಿ ನಾನು ಬಂದು ಹೋಗಿ ಒನ್ ಮಂತ್ ಟೂ ಮಂತ್ಸ್ back ಈ ರೀತಿ ಎಲ್ಲ ಮಾಹಿತಿ ಕೇಳಿದಕ್ಕೆ ಅದೇ ಮನ್ಸಲ್ಲಿ ಇಟ್ಕೊಂಡು ಬೇಕಂತ ನನ್ಗೆ ಈ ಟೈಮಲ್ಲಿ ತೊಂದರೆ ಮಾಡೋದು ಮೇಡಮ್.
ಹ್ಮ್ ಹ್ಮ್
ಇಷ್ಟೆಲ್ಲ ಆಯ್ತು ಮೇಡಮ್.
ಎಸ್, ಲ್ಯಾಬ್ ಟೆಕ್ನಿಷಿಯನ್ ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಅದೇ ನಾನು ಇದು ಬ್ಲಡ್ ಗ್ರೂಪ್ ಎಂಟ್ರಿ ಮಾಡಿಲ್ಲ, ಮತ್ತೆ ನಾನು ಸೈನ್ ಮಾಡಿಲ್ಲ, ಅದು ನನ್ನ ತಪ್ಪೆ ಅಂತಂತಾರೆ ಮೇಡಮ್.
ನಿಮ್ ತಪ್ಪೆ ಅಂತ. ಎಸ್, ನೀವು ಚೆಕ್ ಮಾಡ್ಸಕ್ಕೆ ಪ್ರತಿ ಬಾರಿ ಹೋಗ್ತಾ ಇದ್ದೆ ಅಂತ ಹೇಳಿದ್ರಲ್ಲ, ಅವಾಗ ಅಲ್ಲಿ ಯಾರು ಹೇಳಿಲ್ವಾ ಇಲ್ಲಿ ಬ್ಲಡ್ ರಿಪೋರ್ಟ್ ಇಲ್ಲಿ ಏನೋ ನೋಂದಣಿ ಆಗಿಲ್ಲ ಅಂತ ನಿಮ್ಮ ನಿಮ್ಮ ಗಮನಕ್ಕೆ ಯಾರು ತರುವಂತ ಕೆಲಸ ಮಾಡಿಲ್ವಾ ಅಂತ?
ಯಾರು ತನ್ನ ತರುವಂತ ಕೆಲಸ ಮಾಡ್ಲಿಲ್ಲ ಮೇಡಮ್, ಯಾರು ಮಾಡಿಲ್ಲ ಮೇಡಮ್.
ಹ್ಮ್ ಹ್ಮ್
ಸತತವಾಗಿ ನೈನ್ ಮಂತ್ಸ್ ಎಬೋ ಏನೋ ತಿಂಗಳ ತಿಂಗಳ ಹೋಗಿ ನಾವು ಅಲ್ಲಿ ತಾಯಿ ಕಾರ್ಡ್ ತಗೊಂಡೋಗಿ ಕೊಟ್ರೆ, ಅವ್ರು ಕೊಟ್ಟು ತಾಯಿ ಕಾರ್ಡ್ ಕೊಟ್ಟ ನಂತರ ತಿಂಗಳ ತಿಂಗಳ ಹೋಗಿ ತಾಯಿ ಕಾರ್ಡ್ ಕೊಟ್ರು ಅವರು ಯಾರು ಅಬ್ಸರ್ವ್ ಮಾಡಿ ಈ ರೀತಿ ಬ್ಲಡ್ ಗ್ರೂಪ್ ಅಲ್ಲಿ ಮೆನ್ಷನ್ ಮಾಡಿ, ಮತ್ತೆ ಲ್ಯಾಬ್ ಟೆಕ್ನಿಷಿಯನ್ ಸೈನ್ ಮಾಡಿ, ಮತ್ತೆ C B C H I V ಇದು ಯೂರಿನ್ ಚೆಕಪ್ ಇವೆಲ್ಲ ಕರೆಕ್ಟ್ ಆಗಿ ಮಾಡಿ ಹ್ಯಾಂಡಲ್ ಮಾಡಿ ಅಂತಂತ ಯಾರು ಹೇಳಲು ಇಲ್ಲ.
ಹ್ಮ್ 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 ಹ್ಮ್
ನಮ್ಗೆ ಅದ್ರ ಬಗ್ಗೆ ಮಾಹಿತಿನೂ ಇಲ್ಲ ಮೇಡಮ್.
ಹ್ಮ್ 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 ಎಸ್, ನಿಮ್ಗೆ ಎಷ್ಟು ಕಷ್ಟ ಆಯ್ತು ಮಂಜುನಾಥ, ರಾತ್ರಿ ಹನ್ನೆರಡು ಗಂಟೆಗೆ ಈ ತರ ಸಡನ್ ಆಗಿ ಹೇಳಿದ್ರು, ನಿಮ್ಮ ಗರ್ಭಿಣಿ ಹೆಂಗ್ಸು ಬೇರೆ ಆ, ತುಂಬಾ ಪರದಾಡ್ತಾ ಇದ್ದಾರೆ, ಏನ್ ಅನ್ನಿಸ್ತು?
ಹ್ಮ್ ಖಂಡ ಖಂಡಿತವಾಗ್ಲು ಮೇಡಮ್, ಈ ರೀತಿ ನನ್ಗಾದಂಗೆ ಬೇರೆಯವ್ರಿಗೆ ಆಗ್ಬಾರ್ದು.
ಹ್ಮ್ ಹ್ಮ್
ಮೊನ್ನೆ ರೀಸೆಂಟ್ ಆಗಿ ಯಾಕಂದ್ರೆ ಬೈರ್ಗಾನಹಳ್ಳಿನಲ್ಲಿ ಇದೇ ಇದೇ ರೀತಿ ನೆಗ್ಲೆಕ್ಟ್ ಮಾಡಿ ಡಿಪಾರ್ಟ್ಮೆಂಟ್ ಅವರು ಏನೋ ಒಂದು ಡೆತ್ ಆಯ್ತು ಮೇಡಮ್, ತಾಯಿ ಮಗ ಎರಡು ಡೆತ್ ಆಯ್ತು.
ಹ್ಮ್
ಮತ್ತೆ ಅಬ್ಲೂಡಲ್ಲಿ ಒಂದು ಕೇಸ್ ನಡೀತು, ಅರ್ಥ ಆಯ್ತಾ?
ಹ್ಮ್ ಹ್ಮ್
ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ರೀತಿ ಆಗ್ಬಾರ್ದು ಅಂತಂತ ನಾನು ಈ ಡಿಸಿಷನ್ ತಗೊಂಡಿದ್ದೀನಿ ಮೇಡಮ್. ಖಂಡಿತವಾಗ್ಲೂ ನನ್ಗಾದಂಗೆ ಬೇರೆಯವ್ರಿಗೆ ಯಾರಿಗೆ ಆಗ್ಲಿ ಆಗ್ಬಾರ್ದು ಅಂತಂತ ನಾನು ಹೇಳಕ್ ಇಷ್ಟಪಡ್ತೀನಿ ಮೇಡಮ್.
ಎಸ್, ಖಂಡಿತವಾಗಿ ಭಯ ಇದ್ದೇ ಇರುತ್ತೆ ಅಂತ, ಯಾಕಂದ್ರೆ ಇಂಥ ಟೈಮಲ್ಲಿ ಮೈಯೆಲ್ಲ ಕಣ್ಣಾಗಿರ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಹೌದು
ಈ ತರ ಇವರು ಕೆಲವೊಬ್ರು ನಿರ್ಲಕ್ಷ್ಯದಿಂದ ನಮ್ಮ ಪ್ರಾಣಕ್ಕೆ ಕುತ್ತು ಬರುವಂತ ಕೆಲವು ಸಾಧ್ಯತೆಗಳಿರುತ್ತೆ ಅಲ್ವಾ?
ಹೌದು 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 ನಿಜ ಮೇಡಮ್.
ಹ್ಮ್ ಹ್ಮ್ ಎಸ್, ಇವಾಗ ಹೇಗಿದ್ದಾರೆ ಗರ್ಭಿಣಿ?
ಆರಾಮಾಗಿದ್ದಾರೆ ಮೇಡಮ್ ಈಗ.
ಹ್ಮ್ ಹ್ಮ್ ಇವಾಗ ಅಲ್ಲಿನ ಟಿ ಎಚ್ ಒ ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಹೌದು ನಮ್ ಟಿ ಎಚ್ ಒ ಸಾಹೇಬ ನಿನ್ನೆ ಲೆಟರ್ ಕೊಟ್ಟೆ, ಒಂದ್ ಟೂ ಆರ್ ತ್ರೀ ಡೇಸ್ ಅಲ್ಲಿ ನಾನು ಡಿಸಿಷನ್ ತಗೊಂತೀನಪ್ಪ, ಡಾಕ್ಟರ್ನು ಮತ್ತೆ ಲ್ಯಾಬ್ ಟೆಕ್ನಿಷಿಯನ್ ಇಬ್ಬರ ಕಡೆಯಿಂದ ಲೆಟರ್ ಕೇಳಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಅವ್ರಿಬ್ರು ಅವ್ರಿಬ್ರು ಲೆಟರ್ ಮತ್ತೆ ನಿಮ್ ಲೆಟರ್ ಮೂರುನು ನಾನು ರೆಫರ್ ಮಾಡಿ ಏನೋ ಒಂದು ಡಿಸಿಷನ್ ತಗೊಂತೀನಪ್ಪ ಅಂತಂದ್ರು ಮೇಡಮ್.
ಹ್ಮ್ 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 ಈಗ ಅದ್ರ ವಿರುದ್ಧ ಕ್ರಮ ಕೈಗೊಂಡಿದ್ದಾರ?
ಮೇಡಮ್ ಇನ್ನ ಕ್ರಮ ಕೈಗೊಂಡಿಲ್ಲ ಮೇಡಮ್, ಪೆಂಡಿಂಗ್ ಇದೆ ಇನ್ನ ಒಂದ್ ಟೂ ಡೇಸ್ ಟೈಮ್ ತಗೊಂಡವ್ರೆ, ಕಾದು ನೋಡ್ತೀನಿ ಮೇಡಮ್.
ಹ್ಮ್ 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 ಎಸ್, ಈ ನಿರ್ಲಕ್ಷ್ಯದ ಬಗ್ಗೆ ಲ್ಯಾಬ್ ಟೆಕ್ನಿಷಿಯನ್ ಏನ್ ಹೇಳ್ತಾರೆ?
ಹಾ ಮೇಡಮ್, ಲ್ಯಾಬ್ ಟೆಕ್ನಿಷಿಯನ್ ಇದೆ ಮೇಡಮ್, ಹೇಳೋದು ನನ್ ತಪ್ಪಾಗಿದೆ, ಎಕ್ಸ್ಕ್ಯೂಸ್ ಕೊಡಿ ಅಂತಂತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ ಪದೇ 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 ಇದೇ ರಿಪೀಟ್ ಮರುಕಳಿಸಬಾರದು ಅಂತಂತ ನನ್ನ ಅನ್ಸಿಕೆ.
ಹ್ಮ್ ಹ್ಮ್
ಯಾಕಂದ್ರೆ ನನಗೆ ರಿಪೀಟ್ ಆಗಿದೆ ಟೂ ಟೈಮ್ಸ್ ತ್ರೀ ಟೈಮ್ಸ್, ಆಯ್ತಾ?
ಹೌದೌದು.
ನಾನೇ ಹೇಳಿದೀನಿ ಬೇಡ ಇವೆಲ್ಲ ಈ ರೀತಿ ನಡ್ಕೊಳಕ್ ಹೋಗ್ಬೇಡಿ, ದಯವಿಟ್ಟು ಏನು ನಿಮ್ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಬಾರಿ ಕೇರ್ ಆಗಿರಿ, ಬೇರೆ ಡಿಪಾರ್ಟ್ಮೆಂಟ್ ಬೇರೆ, ನಿಮ್ ಹೆಲ್ತ್ ಡಿಪಾರ್ಟ್ಮೆಂಟ್ ಬೇರೆ.
ಹ್ಮ್ ಹ್ಮ್ ಹೌದು.
ಸ್ವಲ್ಪ ಒಂದು ನಿಮಿಷ ಹೆಚ್ಚು ಕಮ್ಮಿ ಆಯ್ತು ಅಂತಂದ್ರೆ ಪ್ರಾಣಗಳು ಹೋಗ್ತವೆ, ಪ್ರಾಣಿಗಳ ಜೊತೆ ನೀವು ಆಟ ಆಡಕ್ ಹೋಗ್ಬೇಡಿ ಅಂತಂತ ನಾನು ಎಷ್ಟು ಟೈಮ್ ಇನ್ಫಾರ್ಮ್ ಮಾಡಿದ್ರು ನಮ್ಮ ಮಾತು ಸರಿಯಾಗಿ ಕಿವಿಗೆ ಹಾಕೊಳ್ಳದೆ ಲ್ಯಾಬ್ ಟೆಕ್ನಿಷಿಯನ್ ಬೇಕಂತ ಇಷ್ಟೆಲ್ಲ ಮಾಡಿದಾರೆ ಮೇಡಮ್.
ಹ್ಮ್ ಹ್ಮ್ ಎಸ್, ಅವ್ರಿಗೆ ಸ್ವಲ್ಪ ಮಿನಿಮಮ್ ಕಾಮನ್ ಸೆನ್ಸ್ ಅನ್ನೋದಿರ್ಬೇಕು, ಯಾಕಂದ್ರೆ ಇದು ಎರಡು ಜೀವಗಳ ಆ ಒಂದು ವಿಷಯ ಅಲ್ವಾ?
ಕಣ್ ಹೌದು ಮೇಡಮ್, ಹೌದು ಹೌದು ಮೇಡಮ್,
ಇದ್ರಲ್ಲಿ ನಾವು ಸ್ವಲ್ಪ ಸ್ವಲ್ಪ ನಿರ್ಲಕ್ಷ್ಯ ತೋರಿಸಿದ್ರು ಸಹ ಎರಡು ಪ್ರಾಣಗಳಿಗೆ ಕುತ್ತು ಬರುತ್ತೆ ಅಂತ ಅವ್ರಿಗೆ.
ಖಂಡ್ ಖಂಡಿತವಾಗ್ಲು ಮೇಡಮ್.
ಸೆಕೆಂಡ್ಗಳಲ್ಲಿ ಪ್ರಾಣಗಳು ಹೋಗ್ತವೆ ಮೇಡಮ್.
ಹ್ಮ್ ಹ್ಮ್ ಎಸ್, ರಕ್ತದ ವಿಷಯದಲ್ಲಿ ಇವರು ಇಷ್ಟು ಉಡಾಫೆ ಮಾಡ್ತಾ ಇದ್ದಂದ್ರೆ ಏನ್ ಅರ್ಥ?
ಹೌದು. ಯಾ ಹೌದು ನಿಜ ಮೇಡಮ್, ಅದರಿಂದ ಮೇಡಮ್.
ಹ್ಮ್ ಹ್ಮ್ ಎಸ್, ಧನ್ಯವಾದಗಳು ಮಂಜುನಾಥ್ ತಮ್ಮೆಲ್ಲ ಮಾಹಿತಿಗಾಗಿ.
Thank you madam.
S, Sidlaghatta ತಾಲೂಕಿನ ಬಶೆಟ್ಟಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಂದು ನಿರ್ಲಕ್ಷ್ಯ ಘಟನೆ ನಡೆದಿದೆ. ರಕ್ತದ ಗುಂಪನ್ನ ಪತ್ತೆ ಮಾಡಿ ನೋಂದಾಯಿಸುವಲ್ಲಿ ಧೋರಣೆ ತೋರಿ ತೋರಿದ ಪರಿಣಾಮ ಎರಡು ಗಂಟೆಗಳ ಕಾಲ ಗರ್ಭಿಣಿಯೊಬ್ಬರು ಸತತವಾಗಿ ಎರಡು ಗಂಟೆಗಳ ಕಾಲ ಗರ್ಭಿಣಿಯೊಬ್ಬರು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಎಸ್, ಬಶೆಟ್ಟಿಹಳ್ಳಿ ಗ್ರಾಮದ ನೇತ್ರ ಮಂಜುನಾಥ್ ರವರ ತಾಯಿ ಕಾರ್ಡ್ನಲ್ಲಿ ಪ್ರಯೋಗಶಾಲಾ ತಂತ್ರಜ್ಞರು ರಕ್ತ ಪರೀಕ್ಷೆಯನ್ನ ಮಾಡಿ ರಕ್ತದ ಗುಂಪನ್ನ ತಾಯಿ ಕಾರ್ಡ್ನಲ್ಲಿ ನೋಂದಾಯಿಸಲು ನಿರ್ಲಕ್ಷ್ಯ ವಹಿಸಿದ ಕಾರಣ ಇದೀಗ ಶಿಡ್ಲಘಟ್ಟ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೆರಿಗೆ ಸಮಯದಲ್ಲಿ ಎಸ್ ಹೆರಿಗೆ ಸಮಯದಲ್ಲಿ ಗರ್ಭಿಣಿಗೆ ರಕ್ತದ ಕೊರತೆ ಆದಾಗ ಮಧ್ಯರಾತ್ರಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ರಕ್ತ ಗುಂಪನ್ನ ಪ್ರಯೋಗಕ್ಕಾಗಿ ಸುಮಾರು ಎರಡು ಗಂಟೆಗಳ ಕಾಲ ಪರದಾಡಿದ್ದಾರೆ. ಈ ಸಮಯದಲ್ಲಿ ಗರ್ಭಿಣಿ ಏನಿದ್ದಾರೆ ಅವರು ತುಂಬಾ ಪರದಾಡಿದ್ದಾರೆ, ನೋವು ನೋವಿನಿಂದ ಆಕೆ ನರಳ್ತಾ ಇರುವಂತದ್ದು. ಇನ್ನು ಕೊನೆಗೂ ರಕ್ತ ದೊರಕಿದ್ದರಿಂದ ಗರ್ಭಿಣಿ ಪ್ರಾಣಾಪಾಯದಿಂದ ಸದ್ಯಕ್ಕೆ ಪಾರಾಗಿದ್ದಾರೆ. ಇನ್ನ ನಿರ್ಲಕ್ಷ್ಯ ತೋರಿದವರ ರಕ್ತ ಪ್ರಯೋಗಶಾಲಾ ತಂತ್ರಜ್ಞರ ವಿರುದ್ಧ ಗರ್ಭಿಣಿ ಮಹಿಳೆಯ ಗಂಡ ಮಂಜುನಾಥ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಹೇಳ್ತಾ ಇದ್ದಾರೆ, ನನಗೆ ಇದು ಎರಡ್ ಸಲ ಮೇಡಮ್ ಎಕ್ಸ್ಪೀರಿಯನ್ಸ್ ಆಗಿರೋದು, ಅವರು ತುಂಬಾ ನಿರ್ಲಕ್ಷ್ಯನ ತೋರಿಸ್ತಾ ಇದ್ದಾರೆ, ನನಗೆ ಆದಂತ ಪರಿಸ್ಥಿತಿ ಇನ್ಯಾರಿಗೂ ಆಗ್ಬಾರ್ದು, ಅದಕ್ಕೆ ನಾನು ಈಗೊಂದು ಮನವಿಯನ್ನ ಮಾಡ್ತಾ ಇದ್ದೇನೆ. ಅಲ್ಲಿನ ಟಿ ಎಚ್ ಓಗೂ ಕೂಡ ನಾನು ಮನವಿಯನ್ನ ಮಾಡಿದ್ದೀನಿ, ಆದ್ರೆ ಅವರು ಇದಕ್ಕೆ ಯಾವ ರೀತಿಯಾದಂತ ಕ್ರಮವನ್ನ ಕೈಗೊಳ್ತಾರೆ ನಾನು ನೋಡ್ಬೇಕು. ನನಗೆ ಇದು ಸತತವಾಗಿ ಮೂರು ಬಾರಿ ಅವರು ಈ ತರ ಉಡಾಫೆ ಉತ್ತರವನ್ನ ಕೊಟ್ಟಿದ್ದಾರೆ, ಅವರು ಎರಡು ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ ಅಂತ ಪತಿ ಮಂಜುನಾಥ್ ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಅಲ್ಲಿನ ಲ್ಯಾಬ್ ಟೆಕ್ನಿಷಿಯನ್ ನಿರ್ಲಕ್ಷ್ಯ ತೋರಿಸಿರೋದಕ್ಕೆ ಬರೀ ಸಾರಿ ಅಂತ ಕೇಳ್ಬಿಟ್ಟು ಸುಮ್ನಾಗ್ಬಿಟ್ಟಿದ್ದಾರೆ.
ಬ್ಲಡ್ ಬ್ಲಡ್ ಬ್ಯಾಂಕ್ ಹೋದಾಗ ನಿಮ್ ಗ್ರೂಪ್ ಇಲ್ಲ ಅಂದ್ರೆ ಬ್ಲಡ್ ಬ್ಯಾಂಕ್ ಅಲ್ಲಿ ಕೊಡ್ತಾರಾ?
ಎಮರ್ಜೆನ್ಸಿ ಹೋದಾಗ ಕ್ಷಣಗಳಲ್ಲಿ ಇರ್ತದೆ. ಒಂದು ಒಂದು ಜೀವ ಉಳಿಬೇಕಾದ್ರೆ ಹೆಂಗಿರುತ್ತೆ ಹೇಳಿ?
ಗ್ರೂಪ್ ಇಂಪಾರ್ಟೆಂಟ್ ಆಗುತ್ತೆ ಅದು. ಅಲ್ಲ, ನೀವ್ ಹೇಳ್ತಾ ಇರೋದು ನೋಡಿ, ಅವಾಗ್ಲಿಂದ ಅವಾಗ್ಲಿಂದ ಫಾಲೋ ಅಪ್ ಮಾಡ್ತಾ ಇದೀನಿ, ಯಾವ್ದೋ ಹಳೇದ್ ತಗೊಂಡ್ ಬಂದಿಲ್ಲ.
ಮಗು ಒಂದು ಜೀವ ಉಳಿಸ್ಬೇಕಂದ್ರೆ ಎಷ್ಟು ಮುಖ್ಯ ಹೇಳಿ?
ಹ್ಮ್. ಹಳೇದು ಹಳೇದೆ, ಹೊಸದಾಗಿ ನೀವೇನ್ ಬರ್ದಿದ್ದೀರಿ ಹೇಳಿ ಅಲ್ಲಿ?
ಹಳೇದೆಲ್ಲ ಬಿಟ್ಟಾಕಪ್ಪ, ಅವ್ರು ಕೇಳ್ತಿರೋದು ಅದನ್ನೇ. ಬಂದವಾಗ ಏನು ಸಿಕ್ಕೋಕಲ್ಲ ಅದು ಇದ್ರೆ ಯಾಕೆ ಮಾಡಿಲ್ಲ ಅಂತಾನೆ ಕೇಳ್ತಿರೋದು.
ಹಳೇದನ್ನ ಬಿಟ್ಟಾಕಿದಿ, ಹೊಸದಾಗಿ ಏನಲ್ಲಿ ನೀವು ನೀವು ಅಸೆಂಟ್ ಏನ್ ಬರ್ದಿದ್ದೀರಿ ಅಂತ?
ಯಾಕೆ ಬ್ಲಡ್ ಟೆಸ್ಟ್ ಮಾಡೋಕೆ ಫೆಸಿಲಿಟಿ ಇಲ್ವಾ ಹಾಸ್ಪಿಟ್ಲಲ್ಲಿ?
ಇದೆ ಸರ್, ಯಾಕೆ
ಮತ್ತೆ ಯಾಕೆ ಇವಾಗ ಇನ್ನೊಂದು ಮಗುಗೆ ಗರ್ಭಿಣಿ ಆದಾಗ ಅವಳು ಹೊಸದಾಗಿ ನೀವು ಎಲ್ಲ ಟೆಸ್ಟ್ಗಳು ಮಾಡ್ಬೇಕಾಗ್ತದಲ್ಲ, ಮಾಡಿದಾಗ ಎಂಟ್ರಿ ಮಾಡ್ಬೇಕಲ್ವಾ?
ಮೇಡಮ್. ಹೌದು ಸರ್, ಮಾಡಬೇಕು. ಹೌದು ಸರ್, ಮಾಡ್ಬೇಕು. ಆದ್ರೆ ಅದು ತಗೊಂಬರಕ್ ಹೇಳಿದ್ದೆ, ಎರಡು ಮೂರು ಸತಿನೂ ಹೇಳಿದ್ದೀನಿ ನಾನು.
ಅಲ್ಲ ಮೇಡಮ್, ತಾಯಿ ಕಾರ್ಡು ಇರುತ್ತೋ ಇರಲ್ವೋ, ಹಳೇದು ಯಾವಾಗ ಎರಡು ವರ್ಷದ ಹಿಂದೆ ಅದೇನೋ ಇದಾಗಿರುತ್ತೆ.
ಸರ್ ಇದು ಸರ್ ಒಂದ್ ನಿಮಿಷ ಸರ್ ಇದು ಒಂದ್ ನಿಮಿಷ.
ಮೋಸ್ಟ್ ಹೊಸ ಕಾರ್ಡ್ ಇದೆಯಲ್ಲ, ಅದ್ರಲ್ಲಿ ಎಂಟ್ರಿ ಮಾಡ್ಬೋದಲ್ಲ. ಅದು ಹಳೆ ಮಗು ಮೊದಲನೇ ಮಗುಗೆ ಇದಾಗಿರ್ಬೋದು, ಎರಡನೇ ಮಗುದಾದ್ರೂ ಇದು ಮಾಡ್ಬೋದಲ್ಲ.
ಪದೇ ಪದೇ ನನಗೆ ಯಾಕೆ ರಿಪೀಟ್ ಆಗ್ತಿದೆ ಇದು ಅಂತಂದ್ರೆ
ಕಾರ್ಡ್ ಚೇಂಜ್ ಆಯ್ತಲ್ಲ, ಎರಡು ಎರಡು ವರ್ಷ ನಂತರ ತಾನೇ ಇದು ಇದಾಗಿರೋದು.
ಆಗಿರೋದು. ನಾನು ಅವ್ರು ನೆಕ್ಸ್ಟ್ ಬಂದಾಗ ಇದು ಮಾಡ್ಕೊಂಡಿಲ್ಲ.
ಗುರುಮೂರ್ತಿ ಸರ್, ಪದೇ ಪದೇ ನನಗೆ ಯಾಕೆ ರಿಪೀಟ್ ಆಗ್ತಿದೆ ಇದು ಅಂತಂದರೆ, ಟೂ ಮಂತ್ಸ್ ಬ್ಯಾಕು ನಮ್ಮ ಮಿಸ್ಸಸ್ ಬ್ಲಡ್ ಚೆಕಪ್ ಅಂತ ಇಲ್ಲಿ ಬಂದಾಗ ಒಂದು ವಾರ ತಿರುಗಾಡ್ಸ್ಕೊಂಡ್ರು ಲಿಕ್ವಿಡ್ ಇಲ್ಲ ಅಂತಂತ. ನಾನು ಟಿ ಎಚ್ ಓಗೆ ಮತ್ತು ಡಿ ಎಚ್ ಓಗೆ ರೆಫರ್ ಇನ್ಫಾರ್ಮ್ ಮಾಡಿದೆ. ಸರ್, ಈ ರೀತಿ ತೊಂದರೆ ಆಗ್ತಿದೆ, ಒಂದು ವಾರದಿಂದ ಲ್ಯಾಬ್ ಟೆಕ್ನಿಷಿಯನ್ ತಿರುಗಾಡ್ಸ್ಕೊಂತವ್ರೆ ಅಂತಂದಾಗ ಅವ್ರು ಈ ಕಡೆ ಫೋನ್ ಮಾಡಿ ದಿಬ್ಬರಳ್ಳಿ ಕಡೆಯಿಂದ ಲಿಕ್ವಿಡ್ ತಗೊಂಬಂದು ಚೆಕ್ ಮಾಡಿದ್ರು. ಅದೇ ಟಾರ್ಗೆಟ್ ಇಟ್ಕೊಂಡು ಮೇಡಮ್ ಹೇಳಿದ್ದಾರೆ, ಇವ್ರು ಕರ್ಕೊಂಬಂದು ನಮ್ಮ ಮಿಸ್ಸಸ್ ಬಂದಾಗ ನೋಡಿ ಮೇಡಮ್ ಇವರೇ ಯಜಮಾನ್ರ ಮೊನ್ನೆ ಬಂದು ಗಲಾಟೆ ಮಾಡಿದ್ದು ಅಂತಂತ ಮೇನವರು ಮೇಡಮ್ನವ್ರ ಹತ್ರ ಡಿಸ್ಕಷನ್ ಆಗಿದೆ, ಅರ್ಥ ಆಯ್ತಾ? ಅದೇ ಮೈಂಡಲ್ಲಿ ಇಟ್ಕೊಂಡು ನಂಗೆ ಬೇಕಂತ ಈ ರೀತಿ ತೊಂದರೆ ಮಾಡಿದ್ರು. ಅದರಿಂದ ಇಂಥ ವರ್ಕರ್ಸ್ ಇಲ್ಲಿ ಅವಶ್ಯಕತೆ ಇಲ್ಲ, ಆಯ್ತಾ? ನಮ್ಮ ನಮ್ಮ ಬಶೆಟ್ಟಳ್ಳಿ ಪಿ ಎಸ್ ಸಿನಲ್ಲಿ ನೆಗ್ಲಿಜೆನ್ಸ್ ಆಗಿ ವರ್ಕ್ ಮಾಡೋ ಅಂತ ಸ್ಟಾಫ್ ಇಲ್ಲಿ ಅವಶ್ಯಕತೆ ಇಲ್ಲ. ಯಾರೋ ಪಾಪ ಪ್ರಾಬ್ಲಮ್ ಇರೋರು ಬರ್ತಾರೆ, ಇಲ್ಲಿ ವರ್ಕ್ ಮಾಡ್ತಾರೆ ನಿಯತ್ತಾಗಿ, ಆಯ್ತಾ?
ಇವಾಗ ಮಂಜುನಾಥ್ ಅವರು ಮಿಸ್ಸಸ್ ಏನೋ ಇದು ಡೆಲಿವರಿ ಇದರಲ್ಲಿ ಬ್ಲಡ್ ಏನೋ ಇದು ಗುಂಪು ಏನೋ ಇದು ಎಂಟ್ರಿ ಮಾಡಿಲ್ಲ ಅಂತಕ್ಕಂಥ ಸಮಸ್ಯೆಗಳು ಎಲ್ಲ ಜಾಸ್ತಿ ಎದುರಾಗಿದ್ವು.
ಡೆಲಿವರಿ
ಅದು ನಿಮ್ಮ ತ ಅವ್ರ ಜೊತೆಯಲ್ಲಿ ತಾವು ಹೋಗಿದ್ದೀರಾ ಅಂತ ಗೊತ್ತಾಯಿತು.
ಹೌದು ಸರ್, ಅಲ್ಲಿ ಅಲ್ಲಿ ಹೋದಾಗ ಬ್ಲಡ್ ಚೆಕಪ್ ಬ್ಲಡ್ ಗ್ರೂಪ್ ಬರ್ದಿರ್ಲಿಲ್ಲ ಇವರು.
ಅಲ್ಲಿ ಏನು ನಡೆಯಿತು ಹಾಸ್ಪಿಟ್ಲಲ್ಲಿ ಆ ಡೆಲಿವರಿ ಸಮಯದಲ್ಲಿ?
ನಮ್ಮ ಬ್ಲಡ್ ಗ್ರೂಪ್ ಅದರಲ್ಲಿ ಎಂಟ್ರಿ ಇರಲಿಲ್ಲ. ಡೆಲಿವರಿ ಕರ್ಕೊಂಡು ಹೋದ್ವಿ. ಡೆಲಿವರಿ ಪೈನ್ ಸ್ಟಾರ್ಟ್ ಆಗಿದೆ, ಹೆರಿಗೆ ನೋವು ಸ್ಟಾರ್ಟ್ ಆಗಿದೆ. ಅಲ್ಲಿ ಹೋದ ತಕ್ಷಣನೇ ಅವರು ಎಚ್ ಬಿ ಎಲ್ಲ ನೋಡಬೇಕು, ಮತ್ತೊಂದ್ಸಲ ಬರ್ಕೊಟ್ರು. ಹೊರಗಡೆ ಹೋಗಿ ಮಾಡಿಸ್ಕೊಂಡು ಬಂದರು. ಅದರಲ್ಲಿ ಗ್ರೂಪ್ ಎಂಟ್ರಿ ಆಗಿರಲಿಲ್ಲ ಸರ್. ಗ್ರೂಪ್ ಎಂಟ್ರಿ ಆಗಿರಲಿಲ್ಲ ಅಂತ ಹೇಳ್ಬಿಟ್ಟು ಯಾವ ಗ್ರೂಪು ಏನು ಅನ್ನೋದನ್ನ ಹೇಳು ಅಂತ ಹೇಳ್ಬಿಟ್ಟು ನನ್ನನ್ನು ಬೈದರು. ನೀನಿಂಥ ಕೇಸೆಲ್ಲ ಡೆಲಿವರಿ ಕೇಸ್ ಹಿಂಗೆ ಕರ್ಕೊಂಡು ಬರ್ತೀರಲ್ಲ ನೀವು, ಇಲ್ಲಿ ಹಿಂಗೆಲ್ಲ ಮಾಡಿದ್ರೆ ಹೆಂಗಂತ ನನ್ನ ಅಗ್ನಿ ಸರ್ ನಮ್ಮನ್ನು ಬೈದರು. ನಾವು ಬೈಸ್ಕೊಂಡ್ವಿ, ಯಾಕಂದ್ರೆ ಅಲ್ಲಿ ಗ್ರೂಪ್ ಎಂಟ್ರಿ ಮಾಡಿಲ್ಲ. ನಾವು ಮನೆ ವಿಸಿಟ್ ಹೋದಾಗ ನಮ್ಮ ನಮ್ಮ ಪಾರ್ಟ್ ಆಫ್ ವರ್ಕ್ ನಾವೆಲ್ಲ ಮಾಡಿದ್ದೀವಿ ಸರ್. ಡೆಲಿವರಿ ಕರ್ಕೊಂಡು ಹೋಗಿದ್ದೀನಿ, ಡೆಲಿವರಿ ಮಾಡ್ತಿದ್ದೀನಿ. ಎ ಎನ್ ಸಿ ಫಸ್ಟಿಂದ ಲಾಸ್ಟ್ವರೆಗೂ ಮಗು ಇವಾಗ ಪಿ ಎನ್ ಸಿ ಈ ಮನೆ ಭೇಟಿ ಸಹ ಮಾಡಿದ್ದೀವಿ ಸರ್ ನಾವು. ಅವ್ರು ಮಾಡಿರೋ ಇಷ್ಟು ಸಣ್ಣ ಗ್ರೂಪ್ ಮಾಡಿಲ್ಲ. ಮಂಜು ಅವ್ರಿಗೆ ಅವತ್ತು ತೊಂದರೆ ಆಯಿತು, ನಮ್ಮನ್ನು ಬೈದರು. ಹೆರಿಗೆದು ಜಾಸ್ತಿ ಪ್ರಾಬ್ಲಮ್ ಆಗಿತ್ತು ಸರ್.
ಬ್ಲಡ್ ಚೆಕಪ್ ಬಂದಾಗ ಸಂಗೀತ ಅಂತಂತಂದ್ರೆ ಒಂದು ಟೂ ಮಂತ್ಸ್ ಬ್ಯಾಕೆ ಲಿಕ್ವಿಡ್ ಇಲ್ಲ ಅಂತಂತ ಒಂದು ವಾರ ತಿರುಗಾಡ್ಸ್ಕೊಂಡ್ರು. ಆ ವಿಚಾರವಾಗಿ ಟಿ ಎಚ್ ಗಮನಕ್ಕೆ ತಂದಾಗ ಕ್ಲಿಯರ್ ಆಯ್ತದು. ಅದೇ ವಿಚಾರ ಟಾರ್ಗೆಟ್ ಮಾಡಿಕೊಂಡು ಮೊನ್ನೆ ಲಾಸ್ಟ್ ಟೈಮು ಡೆಲಿವರಿ ಒನ್ ಮಂತಲ್ಲಿ ಆಗುತ್ತೆ ಅಂತ ಬಂದಾಗ ಸರಿಯಾಗಿ ತಾಯಿ ಕಾರ್ಡಲ್ಲಿ ಏನು ಎಂಟ್ರಿ ಮಾಡಿದೆ, ಬ್ಲಡ್ ಗ್ರೂಪ್ ಯಾವುದು ಮತ್ತು ಸಿಗ್ನೇಚರು ಮತ್ತು ಎಚ್ ಬಿ ಅವೆಲ್ಲ ಏನು ಎಂಟ್ರಿ ಮಾಡಿದೆ ಆ ಕಾರ್ಡ್ ನಮ್ಗೆ ಕೊಟ್ಟರು. ತಗೊಂಡೋಗಿ ಅಗ್ನಿ ಸರ್ ಕೊಟ್ಟಾಗ ತಾಲೂಕು ಹಾಸ್ಪಿಟ್ಲ್ ಹತ್ರ ಏನು ಎಂಟ್ರಿ ಮಾಡಿಲ್ಲಪ್ಪ, ನಾನು ಡೆಲಿವರಿ ಮಾಡೋಕ್ಕಾಗಲ್ಲ, ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ರೆಫರ್ ಮಾಡ್ತೀನಿ ಅಂತ ಅಂದಾಗ ಭಾರಿ ತೊಂದರೆ ಆಯಿತು. ಮತ್ತು ಅಷ್ಟೊತ್ತು ಹನ್ನೊಂದು ಗಂಟೆಯಲ್ಲಿ ಹೋಗಿ ಯೂರಿನ್ ಚೆಕಪ್ ಮತ್ತು ಸಿ ಬಿ ಸಿ ಟೋಟಲ್ ಇವೆಲ್ಲ ಮಾಡಿಸ್ಕೊಂಡ್ಬಂದು ಕೊಟ್ಟು ಡಿಸ್ಟಿಕ್ ಹಾಸ್ಪಿಟ್ಲ್ಗೆ ಹೋಗಿ ಬ್ಲಡ್ ತಗೊಂಬಂದು ಕೊಡೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು. ಆ ವಿಚಾರದಲ್ಲಿ ನಮ್ಗೆ ಭಾರಿ ತೊಂದರೆ ಆಯಿತು. ಏನೋ ನಮ್ಮ ಟೈಮ್ ಚೆನ್ನಾಗಿದೆ, ನಮ್ಮ ಮಿಸ್ಸಸ್ ಬಚಾವು, ಇಲ್ಲ ಅಂತಂದರೆ ಭಾರಿ ತೊಂದರೆ ಆಯಿತು.
ಈಗ ಹಾಸ್ಪಿಟ್ಲಲ್ಲಿ ತಿಳಿಸಿದ್ದೀರಾ ಇದು ವಿಚಾರ?
ಖಂಡಿತವಾಗ್ಲೂ ತಿಳಿಸಿದ್ವಿ, ಎರಡು ಮೂರು ಟೈಮ್ ತಿಳಿಸಿದ್ವಿ. ಇದೇ ಸಂಗೀತ ಲ್ಯಾಬ್ ಟೆಕ್ನಿಷಿಯನ್ ನಾನು.
ಟಿ ಎಚ್ ಹೋಗ ಅವ್ರಿಗೆ ಏನಾದ್ರು ಗಮನಕ್ಕೆ ತಂದಿದ್ದೀರಾ?
ಟಿ ಎಚ್ ಒ ಮತ್ತು ಡಿ ಎಚ್ ಇಬ್ಬರು ಗಮನಕ್ಕೂ ತಂದೆ.
ಏನು ಹೇಳಿದ್ರು?
ಟಿ ಎಚ್ ಒ ಇಲ್ಲಪ್ಪ ನಾನು ಹ್ಯಾಂಡಲ್ ಮಾಡ್ತೀನಿ, ನೆಕ್ಸ್ಟ್ ಟೈಮ್ ಈ ರೀತಿ ಆಗದೆ ನಾನು ಮಾಡ್ತೀನಿ ಬಿಡು ಮಂಜು ಅಂತ.
ಅಲ್ಲ, ನೀವು ಬೇಸಿಕ್ ಅನ್ನೇ ನೀವು.
ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.